Mummy, mummy.
ಓಹ್ ಮಗಳೇ, ಇದೇನ್ವ ಈಟ್ ಬಿರ್ನೆ ಎದ್ಬಿಟ್ಟಿದಿ? ಅಲ್ಲ, ಇನ್ನೊಂದು ಗಳಿಗೆ ಮನೆ ಕಳೆದಲ್ವ? ಏನು ಇವತ್ತು ಈಟ್ ಬೇಗ ಎದ್ಬಿಟ್ಟಿದ್ದಲ್ವ?
ಮಮ್ಮಿ, ಇವತ್ತು ಗಂಡು ನೋಡಕ್ ಬತ್ತವ್ರಲ್ವಾ, ಅದಕ್ಕೆ ಜಲ್ದಿ ಎದ್ಬಿಟ್ಟೆ ಕಣ್ ಮಮ್ಮಿ. ಇಷ್ಟೊತ್ತಕನು ಮನೆ ಕಂಡ್ರೆ ಅವ್ರು ಏನ್ ಅನ್ಕೊಳ್ಳಲ್ಲ ಹೇಳು ಮಮ್ಮಿ.
ಅಯ್ಯೋ, ಬಂಗಾರದಂಥ ಮಗಳು ಕಣವ ನೀನು. ನನ್ನ ಮಗಳು ಜಾಣೆ ಆಗ್ಬಿಟ್ಟವಳೆ, ಜಾಣೆ. ಹ್ಞೂ ಹ್ಞೂ ಸರಿ ಕಣ್ಮಗ, ಆಯಿತು. ಅಯ್ಯೋ, ಅವ್ರಿನ್ನ ಬಂದಿಲ್ಲ ಕಣ್ಮಗ, ಮಧ್ಯಾಹ್ನ ಮ್ಯಾಗ ಬರತ್ತಂತೆ. ಹೋಗು, ನಿಮ್ಮ ಮನೆಗೆ ಹೋಗು. ಅದೇನು ಬೇಕು ತಿನ್ನಕ್ಕೆ ಉಣ್ಣಕ್ಕೆ ನಾನು ತಗೊಂಬಂದು ನಿನ್ನ ರೂಮಿಗೆ ಕೊಡ್ತೀನಿ, ಹೋಗು.
ಮಮ್ಮಿ, ಪರವಾಗಿಲ್ಲ ಬಿಡು ಮಮ್ಮಿ, ಇವಾಗ ಎದ್ದಿದ್ದೀನಲ್ವಾ, ಬಿಡು, ಆಯ್ತು ಹೋಗ್ಲಿ. ಅಲ್ಲ ಕಣ್ ಮಮ್ಮಿ, ಈ ಇಷ್ಟೊತ್ತಾಯ್ತು, ಇನ್ನಾಗ ಕೆಲ್ಸದವಳು ಬಂದೇ ಇಲ್ವಲ್ಲ ಮಮ್ಮಿ?
ಆಗಲೇ ನೋಡು ಮತ್ತೀಗ, ಅವಳಿಗೆ ದಿಮಾಕು ದುರಂಕಾರ ಹೆಚ್ಚಾಗ್ಬಿಟ್ಟದೆ, ಅದಕ್ಕೆ ಇನ್ನೂ ಬಂದಿಲ್ಲ ನೋಡು. ಹಾಂ, ಅವಳಿಗೆ ಬಂದರೆ ಮಾತ್ರ ಸರಿಯಾಗಿ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹಾಂ, ಏನು ಅನ್ಕೊಂಡವಳೆ? ಅಲ್ಲ, ತಿಂಗ್ಳಿಗೆ 10,000 ನಿಮ್ಮ ಅಪ್ಪ ಮಾತಾಡಿದ್ರೆ ತಪ್ಪಾಯ್ತು ಕಣ್ಬಾ. ಹಾಂ, ಏನೋ ಒಂದು 5,000 6,000 ಬಿಸಾಕ್ಬಿಟ್ಟು ಕೆಲ್ಸಕ್ಕೆ ಬಂದಿದ್ರೆ ಬುದ್ಧಿ ಕಲ್ತಿರೋಳು. 10,000 ಕೊಡ್ತೀನಿ ಅಂದ್ಬಿಟ್ರಲ್ಲ, ದಿಮಾಕ್ ಹೆಚ್ಚಾಗ್ಬಿಟ್ಟಿರ್ಬೇಕು ಅವಳಿಗೆ.
ಹ್ಞೂ ಕಣ್ ಮಮ್ಮಿ, ದುರಂಕಾರ ಜಾಸ್ತಿ ಅವಳಿಗೆ. ಹ್ಞೂ, ಅವಳಿಗೆ ನೀವು ಸಂಬಳ ಕೊಡ್ಬೇಕಾದ್ರೆ ಬರೀ 5,000 ಕೊಡಿ ಅವಳಿಗೆ, 10,000 ಎಲ್ಲ ಕೊಡಬೇಡಿ ಅವಳಿಗೆ.
ಅಯ್ಯೋ, ನಿಮ್ಮ ಅಪ್ಪ ಹಿಂಗೆ ಬಡ್ಕಣೆ ಕಣವೆ ಮುಂಡೆ ಮಗ, ನನ್ನ ಮಾತೆಲ್ಲಿ ಕೇಳ್ತಾನೆ ಅವಳು? ಹಾಂ, ಕೇಳಲ್ಲ ನನ್ನ ಮಾತೆ. ಬಾಯಿ ಏನಾರ ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ, ನಂಗೆ ಏನಾಗಬೇಕು? ಇವಾಗ ಅವಳು ಕೆಲ್ಸಕ್ಕೆ ಇನ್ನೂ ಬಂದಿಲ್ಲ ನೋಡು. ಆಲೇ 8 ಗಂಟೆ ಆಗ್ತಾ ಬಂತು. ನನ್ನ ಮಗಳು ಎದ್ದದೆ, ಇನ್ನೂ ಕೆಲ್ಸಕ್ಕೆ ಬಂದಿಲ್ಲ. ಅವಳಿಗೆ ಏಟಿರ್ಬೇಕು ದಿಮಾಕು. ಬರ್ಲಿ ಬರ್ಲಿ, ಇವತ್ತು ಕಾಲು ಮುರಿತೀನ ಮುಂಡಿಗೆ.
ಹ್ಞೂ ಮಮ್ಮಿ, ಸುಮ್ಮನೆ ಬಿಡಬೇಡ ಅವಳನ್ನ. ಅವಳು ಎಷ್ಟು ದುರಂಕಾರದಲ್ಲಿ ಮಾತಾಡ್ತಾಳೆ ಗೊತ್ತೇನ್ ಮಮ್ಮಿ ನನಗೆ? ಅವಳು ನಾನು ಹೇಳಿದ ಕೆಲಸ ಅವತ್ತು ನೀನು ಹಂಗೆ ಹೇಳ್ಬಿಟ್ಟು ಹೋಗಿದ್ದಲ್ಲ ಮಾಡ್ಸು ಅಂತ, ಅವತ್ತು ಹೇಳ್ದಾಗ ಏನೇನೋ ಮಾತಾಡ್ತಾಳೆ ಮಮ್ಮಿ. ಮಮ್ಮಿ, ಅಲ್ಲ ಕಣ್ ಮಮ್ಮಿ, ಅವಳಿಗಿನ್ನ ಮದುವೆ ಮಾಡಿಲ್ಲ ಯಾಕೆ ಮಮ್ಮಿ ಅವ್ರ ಅಪ್ಪ ಅಮ್ಮ?
ಅಯ್ಯೋ ಮಗ, ಅವ್ರ ಹತ್ರ ಉಣ್ಣಕ್ಕೆ ಇಟ್ಟಿಲ್ಲ, ಇನ್ನು ಮದುವೆ ಬೇರೆ ಮಾಡ್ತಾರೆ. ಅಯ್ಯೋ, ಕೂತ್ಕ ಸುಮ್ಮನೆ. ಆ ಮುಂಡೆದ್ಕೆ ಮದುವೆ ಎಲ್ಲ ಆಯ್ತದೆ, ಅದ್ರ ಬಗ್ಗೆ ನೀನು ಯಾಕೆ ತಲೆಗೆಡ್ಸ್ಕೊತೇವೆ? ಬಿಟ್ಟಾಕು.
ಹೌದೇ ಮಮ್ಮಿ? ನೋಡ, ಅವಳನ್ನ ಇಷ್ಟಕ್ಕೆ ಹಿಡಿಯಕ್ಕಾಗಲ್ಲ ನೋಡ್ ಮಮ್ಮಿ, ಹೆಂಗ್ ಆಡ್ತಾಳೆ ಗೊತ್ತಾ? ನಾನು ಯಾಕೆ ನಿನ್ ಮದ್ವೆ ಆಗಿಲ್ಲ ಅಂತ ಕೇಳಿದ್ರೆ, ನನ್ನ ವಿಷಯ ನಿನ್ಗ್ಯಾಕೆ, ನನ್ನ ಪರ್ಸನಲ್ ವಿಷಯ ಎಲ್ಲ ಮಾತಾಡ್ಬೇಡ, ನಿನ್ನೆ ನೋಡ್ಕೊಂತ ಅಂದ್ಲು ಕಣ್ ಮಮ್ಮಿ.
ಏನ ಹಂಗಂದ್ಲ ಅವಳು? ಬರ್ಲಿ ಬರ್ಲಿ, ಇವತ್ತು ಅವಳಿಗೆ ಗ್ರಾಚಾರ ಬಿಡಿಸ್ತೀನಿ ನನ್ನ ಮಗಿಗೆ. ನಿನ್ನ ನೋಡ್ಕೊಂತ ಅನ್ನಕ್ ಬಂದ್ಲ, ನಮ್ಮ ಮನೆಗೆ ಇಟ್ಟು ತಿನ್ನಕ್ ಬರೋ ನಾಯಿಗಳು ಹಿಂಗೆಲ್ಲ ಮಾತಾಡ್ತಾವ. ಬರ್ಲಿ ಬರ್ಲಿ ಅವಳಿಗೆ. ಹಾಂ, ದುರಂಕಾರ ಹೆಚ್ಚಾಗ್ಬಿಟ್ಟಿರ್ಬೇಕು ಅವಳಿಗೆ. ಹಾಂ.
ಹ್ಞೂ ಮಮ್ಮಿ, ಹಂಗಂದ್ಲ ಅವಳು. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ಮಮ್ಮಿ? ಅವತ್ತೇ ಹೇಳೋಣ ಅನ್ಕೊಂಡೆ, ಹೇಳಕ್ಕಾಗಿಲ್ಲ ಕಣ್ ಮಮ್ಮಿ. ಅವಳಿಗೆ ಸುಮ್ಮನೆ ಬಿಡ್ಬೇಡ ಮಮ್ಮಿ. ಇಡೀ ಮನೇಲಿರೋ ಕೆಲಸ ಎಲ್ಲ ಮಾಡ್ಸಿಸ್ ಮಮ್ಮಿ ಅವಳ ಕೈಲಿ. ಅವಳಿಗೆ ಕೊಬ್ಬು ಮಮ್ಮಿ ಅವಳಿಗೆ ಜಾಸ್ತಿ, ನೋಡಕ್ ಚೆನ್ನಾಗಿದ್ದೀನಿ ಅಂತ.
ಹ್ಞೂ, ಕೊಬ್ಬೆಂಗೆ ಕಮ್ಮಿ ಐತೆ ಅವಳಿಗೆ. ಅವಳೇನು ನೋಡಕ್ ಚೆನ್ನಾಗ್ ಕಣ್ಬಾ. ಹಾಂ, ನನ್ನ ಮಗಳಿಗಿಂತ ಚೆನ್ನಾಗ್ ಕೊಳೆ. ಆ ಕಡೆ ಅವ್ರ ಬಟ್ಟೆ ಹಾಕೊಂಡು ತಿರುಗ್ತಾಳೆ, ಅವಳೇನು ಚೆನ್ನಾಗ್ ಕೊಳೆ. ಸುಮ್ಕುತ್ಕ. ಹಾಂ, ಅಮೋರೆ, ಅಮೋರೆ.
ಮಮ್ಮಿ, ಮಮ್ಮಿ, ಬಂದ್ಲು ಮಮ್ಮಿ. ಅವಳನ್ನ ಸುಮ್ಮನೆ ಬಿಡ್ಬೇಡ ಮಮ್ಮಿ ಅವಳನ್ನ.
ಹ್ಞೂ, ಮಾಡ್ತೀನಿ ಮಾಡ್ತೀನಿ ಇರು. ಹ್ಞೂ, ಇನ್ನ ಬಾಕ್ಲ ಕುತ್ಕೊಂಡು ಅಮ್ಮರೇ ಅಮ್ಮರೇ ಅಂತಾಳೆ, ಒಳಗೆ ಬರೋದು ಬಿಟ್ಟು. ಅಮ್ಮರೇ, ಒಳಗೆ ಬರೋದ ಅಮ್ಮರೇ?
ಬಾರ್ನೆ, ಒಂದು ಗಂಟೆ ಆದ್ಮೇಲೆ ಬರ್ತಾಳೆ. ಈಗ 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 ಯಾಕೆ ಬಂದೋ ಕಾಣೆ, ಉಂಡೋಗಿ ಬಂದಿರ್ಬೇಕು. ಹಾಂ, ಮನೆ ಕೆಲಸ ಮಾಡು ಅಂದ್ರೆ. ಅಮ್ಮೋರೆ, ಏನಾಯ್ತು ಅಮ್ಮೋರೆ? ಏಯ್, ಏನಾಗಬೇಕು? ಏನೇ ಆಗಬೇಕು? ಅಲ್ಲ, ನಿಂಗೊಂದಿಷ್ಟು ಆ ಮಾನ ಮರ್ಯಾದೆ ಏನೂ ಇಲ್ವಾ? ಹಾಂ, ಏಟೊತ್ತಿಗೆ ಬರೋದು ಕೆಲ್ಸಕ್ಕೆ ನಿಂಗೆ ಸಂಬಳ ಮಾತ್ರವ ಎಣಿಸ್ಕೊಳಕ್ಕಾಗದೆ? ಕೆಲ್ಸಕ್ಕೆ ನೆಟ್ಟಗೆ ಬರೋಕ್ಕಾಗಲ್ವಾ ನಿಂಗೆ? ಹೇಳ್ ಕಳ್ಸಿದ್ದಾನೆ ಇವತ್ತು ನಮ್ಮ ಮನೆಗೆ ಹೆಣ್ಣು ನೋಡಕ್ಕೆ ಬರ್ತಾರೆ, ಬಾಯ ಮುಚ್ಕೊಂಡು ಬೇಗ 7 ಗಂಟೆಗೆಲ್ಲ ಮನೆಗೆ ಇರ್ಬೇಕು ಅಂತ, ಕಾಪಿ ನೀನೇ ಮಾಡ್ಕೊಡ್ಬೇಕು ಅಂತ ಹೇಳಿದ್ದೆ ತಾನೇ. ಇನ್ನು ನಾಷ್ಟು ದೊತ್ತಾದ್ರೂ ನೀನು ಬಂದಿಲ್ವಲ್ಲ ನೀನು, ಎಷ್ಟು ದಾಂಕರ ನಿಂಗೆ. ಅಮ್ಮೋರೆ, ಇಲ್ಲ ಕಣಮ್ಮೋರೆ, ಜಲ್ದಿ ಬರಬೇಕು ಅಂತಲೇ ಇದ್ದೆ. ಅಪ್ಪ ಹಿಂಗೆ ಅವಂಗೆ ಎಲ್ಲ ಅಡುಗೆ ಮಾಡಿ ಮಧ್ಯಾಹ್ನಕ್ಕೂ ಅಡುಗೆ ಮಾಡಿ ಬರೋ ಅಷ್ಟೊತ್ತಿಗೆ ಹೊತ್ತಾಯ್ತು ಕಣ್ಮೋರೆ. ನೀವು ಹೇಳಿದ್ರಲ್ಲ ಮೊರೆ, ಮಧ್ಯಾಹ್ನಕ್ಕೆ ಕಳ್ಸೋಕ್ಕಾಗಲ್ಲ ಅಂತ, ಅದಕ್ಕೆ ಅಡುಗೆ ಎಲ್ಲ ಮಾಡಿ ಬರೋದು ಹೊತ್ತಾಯ್ತು ಕಣಮ್ಮೋರೆ. ಅವಂಗೆ ಹುಷಾರಿರ್ಲಿಲ್ಲ. ಏಯ್, ಮುಚ್ಚೆ ಬಾಯ. ಏನೇ ಏನು ನನ್ನ ಮುಂದ್ಗಡೆ ಈ ಈ ಪಾಟಿ ಮಾತಾಡ್ತಾ ಇದ್ದೀನಿ ನೀನು? ನಾನು ಹೇಳಿದ್ನ ಕೇಳಿಸ್ಕೊಂಡು ಮುಚ್ಕೊಂಡು ನಿಂತ್ಕೋಬೇಕು. ಅದನ್ ಬಿಟ್ಟು ಹಿಂದಿರುಗಿ ಮಾತಾಡಿದೆ ಏನು ಮಾಡ್ತೀನೋ ಗೊತ್ತಿಲ್ಲ ನಾನು. ಅಮ್ಮೋರೆ, ಹಂಗಲ್ಲ ಅಮ್ಮೋರೆ.
ಏಯ್, ಎಷ್ಟೇ ಮಾತಾಡೋದು ನಿನ್ಗೆ? ಮಮ್ಮಿ ಎಲ್ಲಿಲ್ವಾ ಮಾತಾಡ್ಬಾರ್ದು ಅಂತ? ನಾವ್ ಒಂದಿದ್ನ ಅನ್ನಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ನಮ್ಮ ಮನೇಲಿ. ಇಲ್ಲ ಅಂದ್ರೆ ನಡೀತಾ ಇರೋ, ನಿಂಗೆ ಯಾವ ಕೂಲಿನೂ ಕೊಡಲ್ಲ, ಏನು ಕೊಡಲ್ಲ. ನಿನ್ನನ್ನು ಈ ಇಡೀ ಊರಲ್ಲಿ ಎಲ್ಲೂ ಕೆಲಸ ಸಿಗ್ದಂಗ್ ಮಾಡ್ತೀವಿ ನಾವು. ನಾವು ಗೊತ್ತು ತಾನೇ ನಾವ್ ಹೆಂಗೆ ಅಂತ.
ಅಯ್ಯೋ ಅಮ್ಮೋರೆ, ಹಂಗೆಲ್ಲ ಮಾಡ್ಬಿಟ್ಟಿರಾ ಮೇಡಮ್? ನಿಮ್ಮ ಕೈ ಮುಗಿತೀನಿ ಮೇಡಮ್, ನನ್ನಿಂದ ಏನಾರ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ಹಿಂಗೆ ಮಾತ್ರ ಮಾಡಬೇಡಿ. ನನ್ನೇ ನಂಬ್ಕೊಂಡು ಅಪ್ಪ ಅವ್ವ ಅವರೇ.
ಅವರೇ ತಾನೇ. ಮತ್ತೆ ನಮ್ಮ ಹತ್ರ ದಿಮಾಕ್ ಬಿಟ್ಟು ಬಿಟ್ಟು ಕೆಲಸ ಮಾಡ್ಬೇಕು. ನಾವ್ ಹೇಳಿದ್ದೆಲ್ಲ ಅನ್ನಿಸ್ಕೊಂಡು, ನಾವ್ ಹೇಳಿದ್ದೆಲ್ಲ ಮಾಡ್ಕೊಂಡು, ಅಂದಿದ್ದೆಲ್ಲ ಅನ್ನಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಅದನ್ ಬಿಟ್ಟು ಹಿಂದಿರುಗ್ಸಲ ಮಾತಾಡಕ್ ಬಂದ್ರೆ ಗೊತ್ತು ತಾನೇ, ಎಲ್ಲೂ ಕೆಲಸ ಸಿಗ್ದಂಗ್ ಮಾಡ್ತೀವಿ. ನಮ್ಮ ಮನೇಲೂ ಕೆಲ್ಸಕ್ಕೆ ಸೇರ್ಸ್ಕೊಳ್ಳಲ್ಲ. ಹಾ, ನಿಂಗೆ ನಾ ಅಪ್ಪಯ್ಯ 10,000 ಕೊಡ್ತೀನಿ ಅಂತ ಹೇಳ್ಬಿಟ್ಟವ್ರಲ್ಲ, ಅದಕ್ಕೆ ನಿಂಗೆ ದುರಹಂಕಾರ ಬಂದ್ಬಿಟ್ಟೈತಲ್ಲ.
ಏಯ್, ನನ್ನ ಮಗಳು ಹೇಳಿದ್ ಕೇಳಿಸ್ತಾ? ಹ್ಞೂ ಅಮ್ಮೋರೆ, ಕೇಳಿಸ್ತು. ನೀವು ಹೆಂಗೆ ಹೇಳ್ತೀರೋ ಹಂಗೆ ಮಾಡ್ಕೊಂಡು ಹೋಗ್ತೀನಿ ಮೇಲೆ. ಮಾಡ್ಕೊಂಡು ಹೋಗ್ಬೇಕು ಮತ್ತೆ. ಆಮೇಲೆ ನನ್ನ ಮಗಳಿಗೇನೋ ಹಿಂದಿರಿಸ್ ಮಾತಾಡ್ದಂತೆ. ಆ ನನ್ನ ಮಗಳು ಏನಾರ ಮಾತಾಡ್ತಾಳೆ, ನಮ್ಮ ಮನೆ ರಾಣಿ ಅವಳು. ಅವಳೊಂದಿದ್ದೆಲ್ಲ ಅನ್ನಿಸ್ಕೋಬೇಕು, ಸರಿಯಾ? ಆಯ್ತು ಅಮ್ಮೋರೆ, ತಪ್ಪಾಯ್ತು. ನೀನು ತಪ್ಪಾಯ್ತು ಗಿಪ್ಪಾಯ್ತು ಎಲ್ಲ ಊರಿಂದ ಆಚೆಗಿಕ್ಬಿಟ್ಟು ಈಗ ಮುಸ್ರೆ ಬಿದ್ದವಲ್ಲಿ. ನೆನ್ನೆವು ನೆನ್ನೆ ಬೆಳಗ್ಗೆವಲ್ಲ ಹೋಗಿ ನೆಟ್ಟಿಗೆ ಜಲ್ ಜಲ್ದು ಮುಸ್ರೆ ತಿರ್ಕು. ನೆನ್ನೆ ಚೆನ್ನಾಗಿ ಬೆಳಗ್ಗೆ ಇರಲಿಲ್ಲ, ತಿರ್ಗಾ ಇತ್ಲಿಗೆ ಹಾಕಿದ್ದೀನಿ. ಅಮ್ಮೋರೆ, ಬೆಳಗಿದ್ದೆ ಅಮ್ಮೋರೆ.
ನೋಡ್ ಮಮ್ಮಿ, ನೋಡ್ ಮಮ್ಮಿ, ತಿರ್ಗಾ ಹಿಂದಿರುಗ್ಸ್ ಮಾತಾಡ್ತಾಳೆ.
ತಪ್ಪಾಯ್ತು ಅಮ್ಮೋರೆ, ಆಯ್ತು, ಬೆಳಗ್ತೀನಿ ಮತ್ತೆ.
ತೊಲ್ಗು ಮತ್ತೆ, ಇನ್ನ ಮಾತಾಡ್ಕೊಂಡು ನಿಂತಿದ್ಯಲ್ಲ ಇಲ್ಲೇ, ಹೋಗೆ ತೊಳಿ ಬೇಗ ಪಾತ್ರೆ ಪಾತ್ರೆ ಪಾತ್ರೆನ ಜಲ್ ಜಲ್ದು.
ಸರಿ ಅಮ್ಮೋರೆ.
ಏಯ್, ನಿಂತ್ಕೋ ಇಲ್ಲಿ.
ಏನು ಮೇಡಮ್ ಅವರೇ?
ಲೇ, ಅಲ್ಲ ಕಣೆ, ಅಲ್ಲ, ನಿನ್ಗೆ ಬಟ್ಟೆ ಬೇರೆ ಹಾಕೋ ಬರ್ಬೇಕು ಅಂತ ಗೊತ್ತಾಗಲ್ವಾ ನಿನ್ಗೆ? ಹಾ, ಅಷ್ಟು ಗಲೀಜಾಗಿರೋ ಬಟ್ಟೆನೇ ಹಾಕೊಂಡ್ ಬಂದಿದ್ಯಲೇ. ಯಪ್ಪ, ನೀವೆಷ್ಟು ಕೊಳಕ್ ಜನ ನೋಡು. ನಮ್ಮ ಮನೆಗೆ ನಾಳೆಯಿಂದ ಬೇರೆ ಬೇರೆ ಬಟ್ಟೆ ಹಾಕೊಂಬಾ. ಈ ತರ ಕೊಳಕ್ ಬಟ್ಟೆ ಎಲ್ಲ ಹಾಕೊಂಬಂದು ನಮ್ಮ ಮನೇನು ಕೊಳಕ್ ಮಾಡ್ಬೇಡ ನೀನು. ಮನೆ ಕೆಲ್ಸದೊಳಗಿ ಒಂದ್ ಸ್ವಲ್ಪ ಆದ್ರೂ ಇರ್ಬೇಕು. ಒಳ್ಳೆ ಭಿಕ್ಷೆ ಬೇಡೋಳ್ ತರ ಇದೆಯಲ್ಲೇ.
ಅಯ್ಯೋ ಮಗ, ಅವ್ರಿಗೆಲ್ಲಿಂದ ಬಂದದವ ಬಟ್ಟೆ? ಇಕ್ಕಕೊಂಡು ಕುಕ್ಕಾಕೊಂಡು ಅಷ್ಟೇ ಅವ್ರಿಗೆ. ನಿನ್ನವೇ ಯಾವನ ಹಳೆ ಬಿಸಾಕವಿರ್ತಾವಲ್ಲ, ಕೊಡೋಳ್ಗೆ ಇಕ್ಕೆ ಮತ್ತಳ ನಾಳೆಯಿಂದ.
ಹ್ಮ್, ಸರಿ ಮಮ್ಮಿ, ಆಯ್ತು. ಲೇ, ಮನೆಗೆ ಹೋಗ್ಬೇಕಂದ್ರೆ ನನ್ನ ರೂಮ್ ಹತ್ರ ಬಾ. ನಂದು ಎಷ್ಟೊಂದು ಬಟ್ಟೆ ಐತೆ, ಬಿಸಾಕೋದು ಸ್ವಲ್ಪ ಅರ್ಧೋಗಿರೋದೆಲ್ಲ ಐತೆ, ಅದು ನೀನೇ ತಗೊಂಡೋಗು.
ಇಲ್ಲ ಮೋರೆ, ನನ್ನ ಹತ್ರ ಬೇರೆ ಬಟ್ಟೆ ಅವೇ, ಅವನ್ನೇ ಹಾಕೊಂಬರ್ತೀನಿ.
ಏಯ್, ಏನು ನನ್ನ ಬಟ್ಟೆ ಬೇಡ ಅಂತ ಹೇಳ್ತಾ ಇದೀಯಾ? ಎಷ್ಟೇ ದಿಮಾಕು ನಿನ್ಗೆ. ನಾನು ಕೊಟ್ಟಿದ್ನ ಹಾಕೋ ಬರ್ಬೇಕಷ್ಟೇ ನಾಳೆಯಿಂದ, ಇಲ್ಲಾಂದ್ರೆ ಕೆಲ್ಸಕ್ಕೆ ಬರ್ಬೇಡ.
ಸರಿ ಅಮ್ಮೋರೆ, ನೀವು ಹೆಂಗೆ ಹೇಳ್ತೀರೋ ಹಂಗೆ, ನೀವು ಕೊಟ್ಟಿರೋ ಬಟ್ಟೆನೇ ಹಾಕೊಂಬರ್ತೀನಿ. ಏಯ್, ಬೇಡ ಬೇಡ, ಆಯಿತು, ಇವನೇ ಹಾಕೊಂಬ ನೀನು ನಾಳೆಯಿಂದ, ಆಯ್ತಾ? ಒಕ್ಕೊಂಡು ಹಾಕಂಬ ಇವನೇ ನೀನು ಯಾವ ಹಾಕಂಬ. ಆಮೇಲೆ ನನ್ನ ಮಗಳು ಬಟ್ಟೆ ಎಲ್ಲ ಚೆನ್ನಾಗವೆ, ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಕೊಂಬರ್ಬೇಡ ನಿನ್ನ ಮನೆ ಕೆಲ್ಸಕ್ಕೆ. ತೊಲ್ಗು ತೊಲ್ಗೀಗ, ನಮ್ಮ ಹುಡುಗಿ ಹೆಣ್ಣು ನೋಡಕ್ ಬೇರೆ ಬರ್ತಾರೆ. ತೊಲ್ಗು ತೊಲ್ಗು, ಜಲ್ದು ಬದುಕು ಮಾಡು ಹೋಗು.
ಅಲ್ಲ ಕಣ್ ಮಮ್ಮಿ, ಅದ್ಯಾಕೆ ಬೇಡ ಅಂದೆ ಮಮ್ಮಿ?
ಏ ಗೀತಾ, ಸುಮ್ ಕುತ್ಕ. ನಿನ್ನ ಬಟ್ಟೆ ಎಲ್ಲ ಚೆನ್ನಾಗವೆ, ಅವಳ ಮೇಲೆ ಅವನ್ನ ಹಾಕೊಂಬಂದು ಯಾಕೆ ಸುಮ್ಮನೆ ತೊಂದರೆ ತಾಪತ್ರೆ? ಬೇಡ, ಸುಮ್ಮನಿರು. ಅವಳ ಹಳೆ ಬಟ್ಟೆ ಎಲ್ಲ ಕೊಳಕ್ಲಿ, ಕೊಳಿಲಿ. ನೀನು ಚೆನ್ನಾಗಿರವ, ನೀನೇನು ಕೊಡಕ್ ಹೋಗ್ಬೇಡ ಅವಳಿಗೆ. ಆ ಮಡ್ಗು.
ಹ್ಮ್, ಸರಿ ಬಿಡು ಮಮ್ಮಿ, ಆಯ್ತು.
ಸರಿ ಕಣ್ಮಗ, ಹೋಗು ಹೋಗು, ಅಣಿಯಾಗ ಹೋಗು. ನಿನ್ನ ಹೆಣ್ಣು ನೋಡಕ್ಕೆ ಬೇರೆ ಬರ್ತಾರಲ್ಲ ಹೆಣ್ಣು ನೋಡಕ್ಕೆ. ಓಡು ಓಡು, ಓಡೋಗು, ಸ್ನಾನ ಮಾಡ್ಕೊಂಡು ಅಣಿಯಾಗ ಹೋಗು.
ಸರಿ ಮಮ್ಮಿ, ಆಯ್ತು.
ಇನ್ನೇನು ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ. 2 ದಿನ ವೀಡಿಯೋ ಹಾಕೋಕ್ಕಾಗಿರಲಿಲ್ಲ, ದಯಮಾಡಿ ಎಲ್ಲರೂ ಕ್ಷಮಿಸ್ಬೇಕು.